ನಮಸ್ಕಾರ, ನಾನು ನಿಮ್ಮ lucky Likesh Yash. Guys, ನಿಮ್ಮ ಹತ್ರ ಯೂಟ್ಯೂಬ್ ಚಾನಲ್ ಇದೆ ಅಥವಾ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೋಡ್ತೀರಾ, ಬೇರೆಯವ್ರ ವೀಡಿಯೋಸ್ಗಳನ್ನ ಅಂತಂದರೆ ಇವತ್ತು ನಾನು ನಿಮಗೆ ಒಂದು ಸೆಟ್ಟಿಂಗ್ ಹೇಳ್ತೀನಿ, ಅದನ್ನು ನೀವು ಆನ್ ಮಾಡ್ಕೊಳ್ಳಿ. ಅದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ನೀವು ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಯಾರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಇದನ್ನೆಲ್ಲ ಬೇರೆಯವ್ರು ಯಾರು ಕೂಡ ನಿಮ್ಮ ನಿಮ್ಮನ್ನು ತೆಗೆದವರು ನೋಡೋಕ್ಕಾಗಲ್ಲ. ಸೊ ಹಾಗಾಗಿ ಆ ಒಂದು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು. ಆ ಒಂದು ಸೆಟ್ಟಿಂಗ್ ಎಲ್ಲಿದೆ, ಆನ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋ ಸರ್ ಒಂದು ಲೈಕ್ ಮಾಡಿ ಗೈಸ್. ಈ ಒಂದು ವಿಡಿಯೋಗೆ ಫೈವ್ ಹಂಡ್ರೆಡ್ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾನೆ. ನೋಡ್ತಾರಲ್ಲ ಲೈಕ್ ಮಾಡಿದ್ರೆ ಕಂಪ್ಲೀಟ್ ಆಗೋಯ್ತದೆ, ಆಯ್ತಾ ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಇವಾಗ ನೀವು ಯೂಟ್ಯೂಬಲ್ಲಿ ನಿಮ್ಮ ಒಂದು ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇರ್ತೀರಾ, ನಿಮ್ಗೆ ಯಾರು ಫೇವ್ರೇಟ್ ತುಂಬ ಇಷ್ಟ ಇರ್ತಾರೆ ಅವ್ರ ವೀಡಿಯೋಸ್ಗಳನ್ನ ನೀವು ಸರ್ಚ್ ಮಾಡಿಬಿಟ್ಟು ನೋಡ್ತಾ ಇರ್ತೀರಾ ಅಥವಾ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರ್ತೀರಾ. ಸೊ ನೀವು ಯಾರದೇ ಒಂದು ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇದ್ದೀರಾ, ಅವ್ರದ್ದು ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತಂದರೆ, ಸೊ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅನ್ನೋದು ನೀವು ಡೀಟೇಲ್ಸ್ನ ನೀವು ನೋಡ್ಬೋದು ನಿಮ್ಮ ಒಂದು ಚಾನಲ್ ಒಳಗಡೆ, ಆಯಿತಾ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅನ್ನೋದೆಲ್ಲ ನಿಮ್ಗಲ್ಲಿ ತೋರಿಸುತ್ತೆ. ಬಟ್ ಇದು ಬೇರೆಯವ್ರು ಯಾರಾದರೂ, ಆಯಿತಾ, ಈಗ ನಿಮ್ಮ ಚಾನಲ್ನ ಯಾರಾದರೂ ಓಪನ್ ಮಾಡ್ತು, ಎಕ್ಸಾಂಪಲ್ ಇವಾಗ ನನ್ನ ಚಾನಲ್ನ ಯಾರು lucky likesh yash ಅಂತ ಸರ್ಚ್ ಮಾಡ್ಬಿಟ್ಟು ಓಪನ್ ಮಾಡ್ತು ನನ್ನ ಚಾನಲ್ನ ಅಂತಂದರೆ, ನಾನು ಯಾರ್ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ಅವರು ನೋಡ್ಬೋದು, ಆಯಿತಾ. ನಾನು ಆ ಸೆಟ್ಟಿಂಗ್ನ ಆನ್ ಮಾಡ್ಕೊಂಡು ಆಫ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಇನ್ ಕೇಸ್ ನಾನು ಆನ್ ಮಾಡ್ಕೊಂಡಿದ್ರೆ ಯಾರೂ ಕೂಡ ನಾನು ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ನೋಡೋಕ್ಕಾಗಲ್ಲ. ಸೊ ತುಂಬ ಜನ ನೀವು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾ ಇರೋರು ಇದನ್ನು ಆನ್ ಮಾಡ್ಕೊಂಡಿರ್ತೀರಾ, ಆ ಒಂದು ಕಾರಣಕ್ಕೆ ನೀವು ಯಾರ್ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅನ್ನೋದೆಲ್ಲ ಅವರು ನೋಡ್ಬೋದಾಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಈ ತೋರಿಸುವಂಥ ಆಪ್ಷನ್ನ ನೀವು ನೀವು ಆಫ್ ಮಾಡ್ಕೊಳ್ಳಿ. ಆವಾಗ ನೀವು ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ರು ಕೂಡ ಅದು ನೀವು ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ತೋರಿಸಲ್ಲ ಯಾರಿಗೂ ಕೂಡ. ಓಕೆ, ಸೊ ಅದೇನು ಆಪ್ಷನು ಎಲ್ಲಿದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಳ್ತೀನಿ, ಒಂದು ಸೆಕೆಂಡು. ಸೊ ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಆನ್ ಮಾಡ್ಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ನೀವು ಯೂಟ್ಯೂಬ್ ಲಾಗಿನ್ ಆಗಿರಬೇಕು, ಆಯಿತಾ. ಸೊ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಲೋಗೋ ಬಂದಿರುತ್ತೆ ಕೆಳಗಡೆ, ಅಲ್ಲಿ ಸಬ್ಸ್ಕ್ರಿಪ್ಷನ್ ಪಕ್ಕ ಯು ಅಂತ. ಸೊ you ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ಚಾನಲ್, ನೀವೇನಾದರೂ ಚಾನಲ್ ಇಟ್ಟಿದ್ದೀರಾ ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ ತೋರಿಸುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ, ಆಯಿತಾ, ಪೆನ್ಸಿಲ್ ಸಿಂಬಲ್ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು ಮ್ಯಾನೇಜ್ ವಿಡಿಯೋಸ್ ಮತ್ತು ಒಂದು ಗ್ರಾಫ್ ಇದೆ, ಅದ್ರ ಪಕ್ಕ ಒಂದು ಪೆನ್ಸಿಲ್ ಆಪ್ಷನ್ ಇದೆ. ಜಸ್ಟ್ ಆ ಒಂದು ಪೆನ್ಸಿಲ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಕ್ಲಿಕ್ನ ಮಾಡ್ಕೊಳ್ತೀನಿ. ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಮಗೆ ಹಲವಾರು ಆಪ್ಷನ್ಸ್ಗಳು ಬರ್ತಾ ಇದೆ. ಇದು ಯಾವುದೂ ಕೂಡ ನಮಗೆ ಬೇಕಾಗಿಲ್ಲ. ಅಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ ನೋಡಿ, keep all my subscription private ಅಂತ. ಇದು ಆಫಲ್ಲಿ ಇರುತ್ತೆ, ಇದನ್ನು ನೀವು ಆನ್ ಮಾಡ್ಕೋಬೇಕು. ಇವಾಗ ಈಗ ಇದನ್ನು ನಾನು ಆನ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಸೊ ಈ ಥರ ಇದೆ ಅಂತಂದರೆ ಆನ್ ಆಗಿದೆ ಅಂತ. ಇದನ್ನು ನೀವು ಆನ್ ಮಾಡ್ಕೊಳ್ತು ಅಂತಂದರೆ, ಇವಾಗ ನಾನು ಇಟ್ಟಿರೋ ಹಂಗೆ ನೀವು ಇಡ್ತು ಅಂತಂದರೆ, ನೀವು ಯಾರ್ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅದನ್ನು ಯಾರಿಗೂ ಕೂಡ ತೋರಿಸಲ್ಲ, ಅರ್ಥ ಆಯ್ತಾ. ಸೊ ಇನ್ ಕೇಸ್ ನೀವು ಇದನ್ನು ಆನ್ ಮಾಡ್ಕೊಂಡಿಲ್ಲ, ಆಫಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ, ನೀವು ಯಾರ್ಯಾರಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅದೆಲ್ಲವನ್ನೂ ಕೂಡ ಬೇರೆಯವರು ನೋಡ್ಬೋದು. ಸೊ ಹಾಗಾಗಿ ಈ ಒಂದು ಆಪ್ಷನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಯಾರ್ಯಾರು ಇದ್ದಾರೆ ತುಂಬ ಕ್ಲೋಸ್ ಇರೋರು ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಇದನ್ನು ಆನ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಅದು ನಿಮ್ಮ ಒಂದು ಪ್ರೈವಸಿ, ಆಯಿತಾ, ಅದು ಯಾರೂ ನೋಡೋ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಬಿಟ್ಟಿದೆ ಅದೆಲ್ಲ. ಓಕೆ, ಸೊ ಹಾಗಾಗಿ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ guys. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. Love you all.